ಲೋ, ಎಲ್ಲೋಗಿದೆ?
ಎಲ್ಲಿ ಹೋಗಿದ್ದಮ್ಮ? ಕಾಲೇಜ್ಗೆ ಹೋಗಿದೆ.
ನಿಮ್ಗೆ ಮಾನ ಮರುವುದಿಲ್ವ ನಿಮ್ಗೆ? ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರ್ಲ? ಅಲ್ಲ, ಒಯ್ದು ಕೂಟ್ರಿಸ್ಕೊಂಡು ಹೋಗ್ಬಿಟ್ಟು ಮೂರು ಸತಿ ನಾಲ್ಕು ಸತಿ ಮನೆ ತಕ್ ಬರ್ತದೆ. ಕಂಡೋರ್ ಕೂಟ್ರಿಸ್ಕೊಂಡ್ಮೇಲೆ ತಂದು ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ? ಯಾಕೆ ಇಸ್ಕೊಂಡು ಹೋಗಿದೆ ನೀನು? ಡೈಲಿ ಬಸ್ಸಲ್ಲಿ ಹೋಗ್ತಿದ್ದಲ್ಲ, ಹಂಗೆ ಹೋಗ್ತಾಯ್ತಿಲ್ವಾ? ಹಾಸ್ಟ್ಲಿಗೆ ಹೋಗ್ದಾನೆ ಇಲ್ಲೇ ಕೂತಿದ್ದಿ ಮನೇಲಿ ನೀನು ತಿರ್ಕೊಂಡು. ಅದೇನು ಕಾಲೇಜ್ಗೆ ಓದಕ್ಕೆ ಓದಿರೋ, ಅದು ಯಾಕೆ ಓದಿರೋ ಕಾಣಕ್ಕಂತ ಹೋಗಪ್ಪ ತಾಗಿ. ನಮ್ಮ ಹೊಟ್ಟೆ ಉರ್ಸ್ತಿದ್ರಿ ಅಲ್ಲ. ನಿಮ್ಮ ಅಪ್ಪ ಒಸಿ ಕೋಪ ಮಾಡ್ಕೊಂಡಿದ್ದದ ಒಯ್ದ ನಿಮ್ಮ ಅಪ್ಪನ ಮುಂಗಡೆ ಮೂರು ಸತಿ ಬಂದ. ಯಾಕೆ ಇಸ್ಕೊಳಕ್ ಹೋಗಿದೆ ಕಂಡಕ್ ಕೊಟ್ರೆ? ಏನಾರೇ ಬಿದ್ದೆ ಬಿಟ್ಟೆ, ಗುದ್ದುಸೆ ಬಿಟ್ಟೆ ಯಾರ್ಗಾರ? ತಲೆಗಳು ಹೊಂಟಾಯ್ತ ತಲೆಗಳು. ಮುಂಡೆ ಮಗನ, ಯಾಕೆ ಹಿಂಗ್ ಹೊಟ್ಟೆ ಉರ್ಸಿಯೋ ಕಾಣೆ? ಕಂಡೋರ್ ಕೂಟ್ರು ಇಸ್ಕೊಂಡು ಯಾಕೆ ಬೇಕಾಗಿತ್ತ ಕಣೆ ಇವ್ನಿಗೆ? ನಿನ್ನ ಎತ್ತಿಗೆ ಬೆಂಕಿ ಕಣಿನ.
ಏ ಸುಮ್ಮನಿರಮ್ಮ, ನನಗೆ ತಲೆ ಕೆಟ್ಟೋದಂಗಾಗದೆ, ಅಲ್ಲಿ ಮೇಲೆ ನಿನ್ನ ತಲೆ ತಿನ್ನುವೆ.
ಯಾಕೆ ಯಾಕೊಂಥರ ಇದೆಯಲ್ಲ, ಏನಾಯ್ತ್ಲೆ?
ಏನೂ ಇಲ್ಲ ಕತೆ ಬಿಡು.
ಏನ್ ಹೇಳು?
ಏನೂ ಇಲ್ಲ ಅಂತ ಹೇಳ್ತಾ ಇಲ್ವಾ? ಅಡುಗೆ ಏನು ಮಾಡ್ತಾ ಇದ್ದೀ?
ಸೊಪ್ಪು ಸೋಸ್ತಿರೋ ಕಾಣ್ತಾ ಇಲ್ವಾ? ಉಪ್ಪೆಸರು ಮಾಡ್ತೀನಿ, ಬೆಳೆಕಾಳು ಏನು ನುಗ್ಗೆ ಸೊಪ್ಪನ್ನ ಹಾಕ್ಬಿಟ್ಟು.
ಓ ಮಾಡು, ಆಯ್ತು, ಏನೋ ಒಂದ.
ಅದಕ್ಕೆ ಬಲೆಲಿ.
ಮನೆ ಕತ್ತೀನಿ ಒಂದ್ಗಳಿಗೆ.
ಹಲೋ ಹಲೋ ಅಮ್ಮ, ಪುಟ್ಟ ಬನ್ನ ಉಂಕನವ ಈಗ ತಾನೇ ಬಂದೆ. ಯಾಕವ? ಚೆನ್ನಾಗಿದ್ದಾನ? ಚೆನ್ನಾಗಿದ್ದಾನ, ಚೆನ್ನಾಗವನೆ ಕಣವ. ಯಾಕವ? ಅಯ್ಯೋ ಅಮ್ಮ, ಅವ್ನು ಯಾಕೆ ಇವನು ಯಾರು ಕೂಟ್ರಿಸ್ಕೊಡಿ, ಯಾಕೆ ಕೂಟ್ರಿಸ್ಕೊಟ್ಟಿನಿ ನಂಗೆ ಅವ್ರ ಇವ್ರದ? ಯಾಕಮ್ಮ? ಅದಕ್ಕವ? ಅಲ್ಲ, ಇವ್ನಿಗೇನು ಬುದ್ಧಿ ಬೇಡಮ್ಮ ಇವನ್ಗೆ? ಏನೋ ನೆಮ್ಮದಿಗೆ ಇರ್ಬೇಕು ಅಂತ ಮಾಡಿದಾನೋ, ಇರ್ಬೇಡ್ದು ಅಂತ ಮಾಡಿದಾನಮ್ಮ ಇವನು? ಅಲ್ಲ, ಇವ್ನು ಗೊತ್ತಾಗಿಲ್ವ ಇವನ್ಗೆ? ಇವಳನ್ನ ತೇಜುನ ಸ್ಕೂಟ್ರ್ ಕುಣ್ಸ್ಕೊಂಡು ಕಾಲೆ ತಕ ಹೋಗಿ ಕುಣ್ಸ್ಕೊಂಡು ಹೋಟ್ಲು ಕರ್ಕೊಂಡೋಗಿ ಟೀ ಕುಡಿತಾ ಕುಂತಿದ್ದಂತೆ, ಕಾಪಿಯೋ ಟೀಯೋ. ಅಷ್ಟೊತ್ತು ಮಾವ ಹೋಗಿ ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆದಿದ್ದ ಕಣೆ. ಅದೇನೋ ಗೊತ್ತಿಲ್ಲ ಒಟ್ಟಿಗೆ. ಏನು ಒಸಿಯಲ್ಲ ಇಲ್ಲಿ ಬಂದ್ಬಿಟ್ಟು ಮಾವ, ನಿನ್ನ ತಮ್ಮ ಹಿಂಗೆ ನನ್ನ ಮಗಳನ್ನ ಹಿಂಗೆ ಕರ್ಕೊಂತಿರ್ತಾನೆ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡ್ತು. ಇವ್ನಿಗೇನು ಗೊತ್ತಾಗಿಲ್ವಮ್ಮ ಇವ್ನಿಗೆ? ನಾನು ನೆಮ್ಮದಿಗೆ ಇರ್ಬೇಕು ಅಂತ ಮಾಡಿದಾನೋ, ಇರ್ಬೇಡ್ದು ಅಂತ ಮಾಡಿದಾನೋ ಏನ? ಅಲ್ಲ ಕಣ್ ಮಗ, ಇವ್ನ್ಗೇನ್ ಕೇಡ್ ಬಂದಿರೋದ್ ಮಗ? ಅದಕ್ಕಂತೆ ಅವಳು ಕರ್ಕೊಂಡು ಯಾಕೆ ಇವ್ನು ಸುತ್ತಬೇಕು ಕಾಣೆ ಕಣಮ್ಮ. ಅಮ್ಮ, ನಿಂದ ಅಮ್ಮ ಅಂತೀನಿ, ಮಾವ ಒಸಿ ಬೇಜಾರ್ ಮಾಡ್ಕೊಂಡಿಲ್ಲ ಕಣಮ್ಮ. ಏನ್ ಬಾಯಿಗೆ ಬಂದಂಗೆ ಮಾತಾಡ್ತು. ನನಗಂತೂ ಭಾಳ ಬೇಜಾರಾಯ್ತು. ದುಡ್ಡು ಕೊಟ್ಟಿದ್ದು ಪಟ್ಟಿದ್ದು ಇಷ್ಟು ಖರ್ಚಾಯ್ತು, ಇಷ್ಟು ಖರ್ಚು ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಏನ್ ಬಾಯಿಗೆ ಬಂದಂಗೆ ಮಾತಾಡ್ತು ಗೊತ್ತಾ? ಇವ್ನಿಗೆ ಯಾಕಮ್ಮ ಬೇಕು? ನಾನು ನೆಮ್ಮದಿಯಾಗಿರೋದು ಇಷ್ಟ ಇಲ್ವೇನಕ್ಕಂತ ಹಾಕು ಇವ್ನಿಗೆ. ಉಗಿತೀನಿ ಸುಮ್ಕಿರು. ಎಲ್ಲ ಈಗ ತಾನೇ ಬಂದ ಮಗ, ಸಪ್ಪಗೆ ಬಂದಿದ್ದ ಅಕ್ಕೆ ದುಂಡಾಗಿ ಮಾಡ್ಕೊಂಡ್ ಬಂದಿದ್ದೇನು. ಕಂಡೋರ್ ಕೂಟ್ರೆ ಇಸ್ಕೊಂಡು ಹೋಗ್ಬಿಟ್ಟು ಅವೈದ ರವಿತಾವು ಕೂಟ್ರಿಸ್ಕೊಂಡು ಮಗ ವಾತಾರ ಹೋದವನು ಈಗ ಬಂದಾನೆ ಕಣವೆ. ಅವೈದ ನಾಲ್ಕು ಸತಿ ಬತ್ತು, ಬಂದಿದಾನ ಬಂದಿದಾನ, ಫೋನ್ ಎತ್ತುತ್ತಿಲ್ಲ ಅನ್ಬಿಟ್ಟು. ನಿಮ್ ಬಾಯಲ್ಲಿ ಮುಣ್ಣ ಹಾಕಂತ ಹೋಗು. ಯಾಕೆ ಹಿಂಗ್ ಹೊಟ್ಟೆ ಉರ್ಸವ ನಮ್ನ? ನಮ್ನ ನೆಮ್ಮದಿಯಾಗಿ ಇರಾಕ್ಬಿಟ್ಟಾರೆ ಇವರು. ಲೋಪರ್ ಮುಂಡೆ ಮಗನೇನ, ಬಾಯಲ್ಲಿ ಮುಣ್ಣಾಕ ಹೋಗು, ತೊಡಗಲ್ ಬಾಯಲ್ಲಿ ಮುಣ್ಣಾಕ. ನಮ್ನ ಹೊಟ್ಟೆ ಉರ್ಸಿ ಹೊಟ್ಟೆ ಉರ್ಸಿ ನಮ್ನ ನನ್ನ ನನ್ನ ಮೊದಲು ನಾನು ಸಾಯಿಸ್ಬಿಡ್ತಾರೆ. ಅಮ್ಮ, ನಿಂದ ಅಮ್ಮ ಯಾಕನಮ್ಮ, ಅವನು ಒಸಿ ಕೋಪ ಮಾಡ್ಕೊಳ್ಳಿಲ್ಲ ಮಾವ. ಬರೋದು ಬೇಡ ನಮ್ಮ ಮನೆಗೆ ಅವನು, ಹಂಗೆ ಹಿಂಗೆ ಅನ್ಕೊಂಡು ಒಂಥರ ಬೇಜಾರು ಮಾಡ್ಕೊಬಿಡ್ತು. ಏನೇ ಅಲ್ಲಿ ಅಮ್ಮ, ನಾವಾದ್ರೂ ಅಷ್ಟೇ ಅಲ್ವಮ್ಮ, ಈಗ ಅವ್ರಾದ್ರೂ ಅಷ್ಟೇ, ನಾವಾದ್ರೂ ಅಷ್ಟೇ ತಾನೇ. ಏನು ಹೇಳು ನೀನೇ? ಬೇರೆ ನಾವಾಗ ಸುಮ್ಮನೆ ಬಿಡವ, ಹಂಗೆ ತಾನೇ. ಇವ್ನು ಯಾಕೆ ಬೇಕಾಗಿತ್ತು ಇವ್ನಿಗೆ? ಕೂಟ್ರ ಕರ್ಕೊಂಡು ಹೋಗಿ ಸುತ್ತಿಸ್ಬೇಕು ಅನ್ನೋದೇನಿದದು, ಹೋಟ್ಲಲ್ಲಿ ಕುಣ್ಸ್ಕೊಂಡು ಕಾಫಿ ಕುಡಿಸ್ಬೇಕು ಅನ್ನೋದೇನಿದೆ? ನೋಡಿದ್ರೆ ಏನಕ್ಕೆ ತಪ್ಪನೆ ತಿಳ್ಕೊಳ್ಳೋದು ಅದು. ಅವ್ರು ನಿಮ್ಮ ಮಾವ ಬೋದಂತ ಬೇಜಾರು ಮಾಡ್ಕೊಬೇಡ, ಅದು ತಪ್ಪಲ್ಲ ಕಣವ. ಅವಯ್ಯ ಮಾತಾಡಿರೋದು ಸರಿನೇ. ನಾನು ಹೇಳೋದು ಕಣಮ್ಮ, ಇವ್ನಿಗೇನು ಬುದ್ಧಿ ಬೇಡಮ್ಮ ಇವನು. ಇವ್ನು ಯಾಕಮ್ಮ ಹಿಂಗ್ ಬುದ್ಧಿ ಕಲ್ತ್ಕೊಂಡಿದ್ದಾನೆ ಇವನು? ಕೇಡು ಕೇಡು ನಾಯಿಗಲ್ ಅದೇನೋ ಕೇಡ್ಗಲ್ಕ್ ನಾಯಿ ಮೊಟ್ಟೆ ಇತ್ತು ಅಂತ ಕೇಡ್ ಬಂದದಲ್ಲ, ಅಕ್ಕಂಗೆ ಆಡ್ತಾವನೆ. ಬರ್ಲಿ ತಡಿ, ಎಲ್ಲ ಹೋದ ಬರ್ಲಿ, ಅವ್ನಿಗೆ ಚಂದಾಗ ಉಗಿತೀನಿ ಸುಮ್ಕಿರಿಗ. ಅಕ್ಕೆ ಮಕವಾಗ ಮಾಡ್ಕೊಂಡಿದ್ನೇನೋ ಲೋಪ ನನ್ನ ಮಗ. ನಮ್ನೇನು ಒಸಿ ಹೊಟ್ಟೆ ಉರ್ಸಾರ, ಒಸಿ ಹೊಟ್ಟೆ ಉರ್ಸಾರ. ಯಾ ಮುಂಡೆಗೆ ಬೇಕು ಹೋಗು ಇವ್ರ ಸವಾಸ. ಸಾಕಾದಂಗ ಆಗ್ಬಿಟ್ಟದ ನನಗಂತುವೆ. ಥೂ. ಅಲ್ಲಕನ್ ಮಗ, ಯಾಕೆ ಮಗ ಹಿಂಗಾಡ ನೀನು? ಮನೆ ಒಳಗೆ ನಮ್ಗೆ ನೆಮ್ಮದಿ ಕೊಡಕ್ಕಿಲ್ವಲ್ಲ, ತೊಡಗಲ್ಲ ಇವನು. ಕರ್ಕೊಂಡು ಹೋಗ್ಬೇಕು ಅನ್ನೋದೇನಿದ್ದು? ಏನ್ ಚೆನ್ನಾಗಿದ್ದಾಳ ಅವಳು? ಅವಳು ಮದುವೆ ಮಾಡ್ಕೊಳಂಗಿದ್ದಾಳ ಮಗ. ಅವಳ ಅಂದ ಚಂದ ಹೆಂಗಾರ ಅಲ್ಲಿ ಕಣಮ್ಮ. ನಾನು ಹೇಳೋದು ನಮ್ಮ ಮನೆಗೆ ಮಾಡಾರಮ್ಮ, ನಿಮ್ಮ ಮನೆಗೆ ಏನು ಯೋಗ್ಯತೆ ಇದ್ದದು?
ಏನಿದೆ ನಿಮ್ಮ ಮನೇಲಿ? ನನ್ನ ಮಗಳನ್ನ ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು ಅನ್ಕೊಂಡು ನಿನ್ನ ತಮ್ಮ ಕರ್ಕೊಂತಿರ್ತಾವನಲ್ಲ ಅಂತ ಮಾವ ಕೇಳ್ತಲ್ಲ. ಮಾವಂಗ ನಾನು ಏನಂತ ಉತ್ತರ ಕೊಡನೆ? ಇವನು ಗೊತ್ತಾಗಕ್ಕಿಲ್ವಾ? ನಾಳೆ ದಿವಸಕ್ಕೆ ಸಿಕ್ಕಾಕೊಂಡ್ರುವೆ ನಮ್ಮ ಅಕ್ಕನ್ ಬಿಟ್ಟಾರ, ನಮ್ಮ ಅಕ್ಕನಿಗೆ ನಮ್ಮ ಬಾವ ಬೈಯಕ್ಕಿಲ್ವಾ? ನಮ್ಮ ಮಾವ ಸುಮ್ಮನೆ ಅದಾರ ಅವರೆಲ್ಲವ. ನಮ್ಮ ಅಕ್ಕನ ಇಷ್ಟದ ಮಾಡೋದು ಬೇಡ ಅನ್ನೋದು ಇವನು ಜ್ಞಾನ ಬೇಕು ಬೇಡವಮ್ಮ? ಅವಳು ಕರ್ಕೊಂಡ್ ತಿರ್ಬೇಕು ಅನ್ನೋದು ಏನಿತ್ತು ಇವನು? ಯಾಕೆ ಬೇಕು ಅವೆಲ್ಲ ಇವನಿಗೆ? ಯಾಕಮ್ಮ ಬೇಕು ಇವನಿಗೆ? ಆಯ್ತವ, ನಿಮ್ಮ ಅಪ್ಪನ ಫೋನ್ಗಿನ್ ಮಾಡಬೇಡ, ಏನೇ ಬೇಡ. ಮೊದಲೇ ಕೋಪಿಷ್ಟ ಒಡಗಿಡ್ಬಿಟ್ಟನು, ಬರ್ಲಿ ಅವನು. ಬಂದ ಈಗ ತಾನೇ ಸಪ್ಪಗೆ ಬಂದಿದ್ದ ಅದಕ್ಕೆ ನಾನು ಇದ್ಯಾಕ್ಲೆ ಹಿಂಗೆ ಸಪ್ಪಗೆ ಬಂದಿದೀಯ? ಓಲ ಒಯ್ದನ್ ಕೂಟ್ರು ಕೊಡು ಅಂತ ಕೂಟ್ರು ಕೊಡಕ್ಕೆ ಹೋದ್ನ ಕಣೆ, ಅದೇನೋ ಕಣೆ. ಆತಾಗ ಹೋದ. ಬರ್ಲಿ ಮನೆಗೆ ಬರ್ಲಿ, ನನ್ನ ಮಗ ಮಾಡ್ತೀನಿ ಅವ್ನಿಗೆ, ಇಳಿಸ್ತೀನಿ ಸರಿಯಾಗಿ ಮರ್ಬದಿಯಾ. ಸುಮ್ಮನಿರವ, ನೀನೇನು ಬೇಜಾರು ಮಾಡ್ಕೋಬೇಡ ನೀನು. ಹಂಗಾರೆ ಬೋಯ್ತವ ಕಣಮ್ಮ. ಅದೇನು ಕೋಪ ಇತ್ತೋ ಏನೋ ಒಸಿ ಬೋಯ್ನಿಂದ ನನಗಂತೂ ಭಾಳ ಬೇಜಾರಾಯ್ತು ಕಣಮ್ಮ ನಿಜವಾಗ್ಲೂ. ತು ಅದಕ್ಕೆ ಯಾರೇ ಆದ್ರೂ ದುಡ್ಡು ಇಸ್ಕೊಂಡು ಇಸ್ಕೊಂಡು ಮದುವೆ ಮಾಡ್ಬಾರ್ದು ಹೆಣ್ಮಕ್ಳು ಅನ್ನೋದು ಇದಕ್ಕೆ. ಮತ್ತೆ ಬಾಯಿಗೆ ಬಂದಂಗೆ ಇದೊಂದು ಸಣ್ಣ ಪುಟ್ಟ ವಿಷಯಕ್ಕೆ ಹಂಗೆಲ್ಲ ಮಾತಾಡ್ತು. ಪಾಪ ಅತ್ತೆನೂ ಬೇಜಾರು ಮಾಡ್ಕೊತು, ಹಿಂಗೆಲ್ಲ ಮಾತಾಡಬೇಡಿ ಅಂತ ಅತ್ತೆ ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಣಮ್ಮ. ತಪ್ಪು ತಪ್ಪೆ. ಈಗ ಏನೇ ಅಲ್ಲಿ ನಮ್ಮ ಮಕ್ಕಳು ಈಗ ನೀನು ಹಂಗೆ ಸುತ್ತಬಿಟ್ಟಿದ್ರೆ ನಾವು ಸುಮ್ಮನೆ ಆಗ್ಬಿಡ್ತಿದ್ವ? ಹಂಗೆ ತಾನೇ ಎಂತೇರಾದ್ರೂ ಎಷ್ಟೇ ಆದ್ರೂ ಅಷ್ಟೇ ಅಲ್ವವ ಬರೋದು ಲೆಕ್ಕಾಚಾರ. ಸುಮ್ಮನಿರು, ಆ ಅಣ್ಣಂದೇನು ತಪ್ಪಿಲ್ಲ. ಈಗ ಅವ್ರ ಮಕ್ಕಳು ಹಿಂಗೆ ಸುತ್ತಕ್ಕೆ ಹೋಯ್ತಾರೆ, ಹಿಂಗೆ ಕರ್ಕೊಂಡು ಸುತ್ತಾನೆ ಅಂದ್ರೆ ಎಂತರು ಬೈಯೋದೆಯ. ನಿಮ್ಮ ಅವನ ಬಗ್ಗೆ ಏನು ತಪ್ಪಾಗಿ ನೀನೇನು ಇದು ಮಾಡ್ಕೊಳಕ್ ಹೋಗ್ಬೇಡ, ಬೇಜಾರು ಮಾಡ್ಕೋಬೇಡ. ನಾನು ಹೇಳೋದು ಕೇಳು. ಅವ್ರ ಮಕ್ಕಳು ಅಂದ್ರೆ ಅವ್ರಿಗೆ ಹೆಚ್ಚುವ, ಅವ್ರಿಗೂ ಒಳ್ಳೆ ಕಡೆ ಮಗಳು ಮದುವೆ ಮಾಡ್ಬೇಕು ಅನ್ನೋದು ಆಸೆ ಇರಕ್ಕಿಲ್ವಾ? ಈ ನನ್ನ ಮಗನಿಗೆ ಯಾಕೆ ಬೇಕು ತೊಡಗಲ್ಲ ನನ್ನ ಮಗನಿಗೆ? ಈ ನನ್ನ ಮಗನ ಲಯಕಿಲ್ಲ ಬಿಡು, ಓದಕ್ಕೂ ಇಲ್ಲ ಕಣ್ ಮಗ. ನೀನು ಮದುವೆಕ್ಕಿಂತ ಮುಂಚೆಗೆ ಆ ಪಾಟಿ ಓದ್ತಿದನು, ಈಗ ಒಂದು ಬುಕ್ ಹಿಡ್ಕೊಂಡು ಕುತ್ಕೊಳಕಿಲ್ಲ. ಅವ್ನ ಗಳಿಗೂ ಫೋನ್ ಹಿಡ್ಕೊಂಡು ಎಲ್ದಾಡ್ತಾ ಕುತ್ಕೊತಾನೆ ಫೋನ. ಅಲ್ಲ ಕಣ್ ಮಗ, ನಾನು ಹೇಳೋದವಳು ಏನು ಚೆನ್ನಾಗಿದ್ದದು ವೇಣು ನೋಡಕ್ಕನ್ ಚೆನ್ನಾಗಿದ್ದದೆ, ಮಾಡ್ಕೊಳ್ಳೋದನಕ್ಕೆ ಚೆನ್ನಾಗಿದ್ದದವ. ಚಂದಾಗಾರು ಇರಲಿ ಹಂಗಾರು ಇರಲಿ, ಅವ್ರು ಮಾಡಕ್ಕೆ ನಮ್ಮ ಅವರು ಮಾಡಾರ. ಅವರು ಕನ್ಸು ಕಟ್ಕೊಂಡು ಕೂತಾರೆ, ಅದು ಇದು ಅನ್ಕೊಂಡು ಒಳ್ಳೆ ಅಚ್ಚುಕಟ್ಟಾಗಿರೋ ತಕ್ಕ ಮಾಡಬೇಕು ಅಂದ್ಬಿಟ್ಟು ಕನ್ಸು ಕಟ್ಕೊಂಡು ಕೂತಾರೆ. ಅವ್ರು ಮಾಡ್ದಂಗೆ ಐತಮ್ಮ ನಮ್ಮ ಮನೆಗೆ. ಅವೆಲ್ಲ ಯಾಕೆ ಬೇಕು ಇವನಿಗೆ? ಯಾಕೆ ಬೇಕು ಹೇಳು? ಬಡವ ನೀನು ಮುಳ್ದಂಗಿರುವಂತ ಇರ್ಬೇಕು ತಾನೆ. ಚೆನ್ನಾಗಿ ಬೈತಂತೆ, ಅದೇನೇನೋ ಬೋದ ಚೆನ್ನಾಗಿ ಬೈಯೋದೆಲ್ಲ ಉಯ್ಬೇಕಾಯ್ತು ನಾಟಕ ಸುಮ್ಕಿರಿ ನನ್ನ ಮಗನಿಗೆ. ಅವನಿಗೆ ಮಾನ ಮರ್ಬದಿದ್ದಲ್ಲ ಲೋಪರ್ ನನ್ನ ಮಗನಿಗೆ. ಬರ್ಲಿ ಸುಮ್ಕಿರು, ಮನೆಗೆ ಬರ್ಲಿ ನನ್ನ ಮಗನಿಗೆ ಬಿಡಿಸ್ತೀನಿ ಗಾಚಾರ್ವ. ನಿಮ್ಮ ಅಪ್ಪನ ಗೊತ್ತಾರ ಸುಮ್ಮನಾದವ. ಏನಾರು ಒಂಚೂರು ಸಿಕ್ಕರು ಸಾಕು, ಕಾಯ್ತಾ ಕುಂತಿರ್ತಾನೆ ಜಗಳಾಡಕ್ಕೆ ಅನ್ಬಿಟ್ಟು. ಅಂಥದ್ರಲ್ಲಿ ಸುಮ್ಮನಾದನೆ ಹೇಳು ನಿಮ್ಮಪ್ಪ. ಅವ ಅಪ್ಪನ ಕುಟ್ಟಿ ಏನು ಹೇಳಕ್ ಹೋಗ್ಬೇಡ ನೀನು, ಏನು ಹೇಳಕ್ ಹೋಯ್ಕಿಲ್ಲ ನೀನು ಅಷ್ಟೇ ಮಗ. ಯಾವ ಸುದ್ದಿನೂ ಬೇಡ, ಯಾವ ಇದು ಬೇಡ, ಸುಮ್ಮನೆ ಇದ್ಬಿಡು ನೀನು. ಹೇಳ್ಬೇಡ ನಿಮ್ಮ ಅಪ್ಪನ ಕರ್ವ. ಏ ಅಪ್ಪನ ನಾನೇ ಕೇಳಕ್ ಹೋಗನೆ, ನಾನು ಹೇಳಕ್ಕಿಲ್ಲ ಕತೆ. ಹಂಗನ್ನು ಬತ್ತೆ ಅವ್ನಿಗೆ ಒಂಚೂರು ಹೇಳು ನೀನು. ಮಾವನ್ ಕುಟೆವ ಅಮ್ಮನ ಫೋನ್ ಮಾಡಿ ಹೇಳ್ದೆ ನಾನು, ಈಗ ಇನ್ನೊಂದ್ಸತಿ ಈ ಥರ ಎಲ್ಲ ಆಗ್ದಂಗೆ ನಾನು ನೋಡ್ಕೊತೀನಿ ಅಂತ ಅಮ್ಮ ಹೇಳದೆ. ನೀವೇನೋ ತಲೆಗೆಡ್ಸ್ಕೊಬೇಡಿ ಕಣ್ಮವ ಅಂದ್ಬಿಟ್ಟು ಹಂಗನ್ನವ ಮಾತಾಡ್ಸವ ಮಾವನ. ಆಮೇಲೆ ನೋಡು, ಇದೇ ಸಣ್ಣ ಪುಟ್ಟ ವಿಷಯಕ್ಕೆ ಮಾತು ಬಿಡೋದು ಕತೆ ಮಾಡ ಇದನ್ನ ಇದನ್ನ ಮಟ್ಟು ಇಟ್ಕೋಬೇಡ. ನಾನು ಹೇಳೋದು ಮಗ, ಅವ್ರು ಮಾತಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಕಣವ. ಈಗ ಎಣ್ಣೆತ್ತೋ ಕಷ್ಟ ಅವ್ರಿಗೆ ಗೊತ್ತು. ಹಾಂ, ಹೆಣ್ಮಕ್ಳು ಮನೇಲಿ ಇಟ್ಕೊಳ್ಳೋದು ಒಂದೇ, ಸೊರ್ಗೆ ಬೆಂಕಿ ಕಟ್ಕೊಳ್ಳೋದು ಒಂದೇ. ಆ ಕಷ್ಟ ಅವ್ರಿಗೆ ಗೊತ್ತಲ್ವವ. ಏನೇ ಅಲ್ಲಿ ನಾವು ಅಚ್ಚುಕಟ್ಟಾಗಿ ಮಾಡಬೇಕು ಮುಟ್ಬೇಕು ಅಂತ ತಂದೆ ತಾಯಿಗೆ ಆಸೆ ಇರ್ತದೆ. ಅದು ಮುರಿದೋಯ್ತದೆ ಹಿಂಗೆ ಆಯ್ತದೆ ಅಂತ ಗೊತ್ತಾದಾಗ ಎಂತೇರಾದ್ರೂ ಬೇಜಾರು ಮಾಡ್ಕೊಂಡೆ ಮಾಡ್ಕೊತಾರೆ ಮಗ. ಆಯ್ತವ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಇರವ ನೀನು. ಮಾತಾಡ್ಸು ನಿಮ್ಮ ಮಾವನ. ಆಮೇಲೆ ಮಾತು ಮಾತ್ಕಿಟ್ ಬಿಟ್ಬಿಡೋದು ಅವೆಲ್ಲ ಬೇಡ ನಿನಗೆ. ಇಲ್ಲ ಕತೆ ಬಿಡು, ಮಾವನೇ ಹಂಗೆ ಬೋದ್ಬಿಟ್ಟದೆಲ್ಲ ಹೋಯ್ತು. ನನಗೆ ಒಂಥರ ಬೇಜಾರಾಗ್ಬಿಟ್ಟು. ಪಾಪ ಅತ್ತೆ ಏನು ಮಾಡೋದು, ಅತ್ತೆದೇನೋ ತಪ್ಪಿಲ್ಲ. ಅತ್ತೆನಾಗ ಅಂದಿತ್ತಂತೆ ಒಟ್ಟಿಗೆ ಅದನ್ನೂ ಹೇಳ್ತು ಆ ಮಾವನ ಕುಟ್ಲೆಯ. ನಾನೇ ಹೇಳಿದಕ್ಕ ಸುಮ್ಮನಿರಿ, ಹೋಗಿ ತಿರ್ಗಾಡ್ಕೊಂಡು ಒಂಚೂರು ನೋಡಪ್ಪ ನೀನು ಅಂದ್ಬಿಟ್ಟು ಹೇಳ್ದೆ ನಾನೇ ಅಂತ ಅಂತು. ಹಂಗಂದ್ರುವೆ ಏನು ಮಾಡ್ರು ಮಾವ ಏನು ಭಾಳ ಕೋಪ ಮಾಡ್ಕೊಬಿಟ್ಟಿತ್ತು. ನನಗಂತೂ ಮಾವ ಇಷ್ಟು ದಿವಸ ಇಷ್ಟು ಕೋಪ ಮಾಡ್ಕೊಂಡಿದ್ದು ನೋಡೇ ಐತಿತ್ತಿಲ್ವಲ್ಲ, ಒಂಥರ ಸಾಕಾದಂಗೆ ಆಗೋಯ್ತು ಕಣಮ್ಮ ನನಗೆ.
ಅಯ್ಯೋ, ಇನ್ನೇನು ಮಾಡ್ಯವ, ಅವ್ರಿಗೂ ಆಸೆ ಆಕಾಂಕ್ಷೆ ಇರ್ತಾವಲ್ವ, ಅವ್ರನ್ನ ತಪ್ಪು ಅನ್ನಂಗಿಲ್ಲ. ನೀನು ನೀವು ನೀವು ನಮ್ಮಿಂದ ನೀವು ಇದು ಮಾಡ್ಕೊಳ್ಳೋದು ಬೇಡ, ಇವನಿಂದವ. ಅವ್ನು ಬರ್ತದ, ನಾನು ಹೇಳ್ತೀನಿ ಇನ್ನೊಂದು ದಿವಸ ಅವ್ರ ಮನೆ ಕಡೆಗೆ ಹೋಗಂಗಿಲ್ಲ, ಹೆಣ್ಣು ನೋಡಕ್ಕೆ ಹೋಗಂಗಿಲ್ಲ ಅಂತ ಹೇಳ್ತೀನಿ ಅಂತ ಬುದ್ಧಿಯ. ನಿನ್ ತಲೆಗೆಡ್ಸ್ಕೊಬೇಡ. ಇವನೆಲ್ಲ ನಿಮ್ಮ ಅತ್ತೆ ಹೇಳಿರೋದಕ್ಕೆಲ್ಲ ಹೋಗಿಗಿದನೋ ಹೆಂಗೋ ನೋಡೋದ. ಅವ್ನು ಬರ್ಲಿ ತಾಡು, ಮನೆಗೆ ಬರ್ಲಿ. ಈಗ ತಾನೇ ಬಂದಿದ್ದ ಕಣ್ ಮಗ, ಮುಂಚೆ ಮಾಡಿದ್ರೆ ಇಟ್ಕೊಳ್ಳೋಣ ಸರಿಯಾಗಿ ಅವನ್ನ. ಈಗ ತಾನೇ ಬಂದಿದ್ದ, ಈಗ ಒಂದು ಸ್ವಲ್ಪ ಹೊತ್ತಿನಲ್ಲಿ ಬರ್ಲಿ, ಸುಮ್ಕಿರ್ ಕೇಳ್ತೀನಿ, ಕೇಳ್ಬಿಟ್ಟು ಹೇಳ್ತೀನಿ. ಅಯ್ಯೋ, ಅತ್ತೆನೂ ಪಾಪ ಹೊಸಿ ಹೇಳಿಲ್ಲ, ನಾನೇ ಕಳ್ಸಿದ್ದು ಕಣ್ರಿ, ನಾನೇ ಹೇಳ್ದೆ. ಈಗ ಒಂದು 15 ದಿವಸದಲ್ಲಿ ಕಾಲೆತ್ತ ಗಲಾಟೆ ಆಗೋಗಿತ್ತಲ್ಲ, ಅದಕ್ಕೆ ನಾನೇ ಹೇಳ್ದೆ, ಹೋಯ್ತಾ ಬತ್ತ ನೋಡ್ಕಪ್ಪ, ಒಂಚೂರು ಬೆದರಿಕೆ ಇರಲಿ, ಇವಳು ಹೆದರ್ಕತ್ತಾಳೆ. ಮನೆ ಪೋಲಿ ಹುಡುಗರೆಲ್ಲ ಗಲಾಟೆ ಮಾಡ್ಬಿಟ್ಟಿದ್ರಂತೆ, ಅದಕ್ಕೆ ಎದ್ರಕತ್ತಾಳೆ, ಹೋಯ್ತಾ ಬತ್ತ ನೋಡ್ಕೊಂಡ್ಬಿಟ್ಟು ನಾನೇ ಹೇಳ್ದೆ ಅಂತ ಮಾವ ಅತ್ತೆ ಹೇಳ್ತು ಮಾವನ ಮುಂಗಡ್ಲೆಯ. ಎಷ್ಟು ಹೇಳಿದ್ರು ಮಾವ ಕೇಳಲಿಲ್ಲ. ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿ ಬೇಜಾರು ಮಾಡ್ಲಿಲ್ಲ ಕಣಮ್ಮ. ನನಗಂತೂ ಭಾಳ ಬೇಜಾರಾಯ್ತು. ಬಿಡವ ಬಿಡವ, ಅಯ್ಯೋ ಅವಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ಹೋಗು, ಟೀಯೋ ಕಾಪಿ ಏನಾರು ಕಾಯಿಸ್ಕೊಡು, ಹೇಳ್ಬಿಡು ಅಲ್ಲೇ. ಅಮ್ಮಂಗೆ ಹೇಳಿನಿ, ಅಮ್ಮ ಇನ್ನೊಂದ್ಸತಿ ಆ ಥರ ಮಾತಾಡ್ಬೇಡ ಅಂತ ಹೇಳ್ತದೆ, ಸುಮ್ಮನೆ ಮವ ಬೇಜಾರು ಮಾಡ್ಕೋಬೇಡಿ ಅಂದ್ಬಿಟ್ಟು ಟೀ ಕಾಪಿ ಕಾಯಿಸ್ಕೊಡು. ಅದನ್ನ ಮಾತಾಡ್ಲಿಲ್ಲ ಅಂದ್ರೆ ಹೊಸಸ್ತ್ರಲ್ಲಿ ಇನ್ನು ಮಕ್ ಮುನ್ಸಾಗೋದು ಅವೆಲ್ಲ ಚಂದಿಲ್ಲವ. ಅಯ್ಯೋ, ಏನೋ ಒಳ್ಳೆ ಕಡೆ ಸೇರ್ಕೊಂಡಿದ್ದಿ ಪಾಪ, ನಿಮ್ಮ ಅತ್ತೆ ಮಾವನು ಒಳ್ಳೆಯವ್ರಿಯ. ಹಿಂಗೆಲ್ಲ ಆದಾಗ ಯಾರ ತಾನೇ ಸಹಿಸ್ಕೊಂಡು ಸುಮ್ಮನೆ ಆದರು? ಈ ವಿಷಯಕ್ಕೆಲ್ಲ ಸಣ್ಣ ಪುಟ್ಟ ವಿಷಯಕ್ಕೆ ಸಂಸಾರ ಹಾಳು ಮಾಡ್ಕೋಬೇಡವ. ತಪ್ಪಾಗ್ಲಿ ಸರಿಯಾಗ್ಲಿ ಏನೋ ಒಂದು ಮಾತವ್ರು ಹಿರಿಕರು ಏನು ಬೋದ್ರುವೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಲಿ ನೀನು. ಏನು ಇದು ಮಾಡ್ಕೋಬೇಡ ಕಣ್ಮಗ, ನಾನು ಹೇಳ್ತೀನಿ ಕೇಳು, ಸಂಸಾರ ಹಾಳು ಮಾಡ್ಕೊಳಕ್ ಹೋಗ್ಬೇಡ ನೀನು. ಸರಿ ಬಿಡಮ್ಮ, ಆ ಥರ ಅನ್ನೋದಾಗೆ ನಾನು ಯಾಕೆ ಮಾವಿಗೆ ಮಾತಾಡಿರಿ ಅಂತ ಅಲ್ಲೇ ಕೇಳ್ತಿತ್ತಿಲ್ವಾ, ತಪ್ಪು ಇವಂದಾಗದೆ ಹಂಗೆ ಹೋಗ್ಬೇಡ್ದಾಗಿತ್ತು. ಇನ್ನೇ ಕೇಳಕ್ ಹೋಗ ನಾನು ಏನು ಮಾತಾಡಕ್ಕಿಲ್ಲ ಬಿಡು, ನೀನೇನು ತಲೆಗೆಡ್ಸ್ಕೊಬೇಡಮ್ಮ. ಆಯ್ತು, ಅಡುಗೆ ಅಲ್ತವಿಂದ ಈಗ ಬಂದೆ ಕಣವ, ಅಲ್ಲೇ ನುಗ್ಗೆ ಸೊಪ್ಪು ಕುಯ್ಕ ಬಂದೆ, ಸಾರು ಮಾಡೋದ ಅಂದ್ಬಿಟ್ಟು ಬೇಳೆ ಕಾಳು ಬೇಕಾಕಿವ್ನಿ, ನುಗ್ಗೆ ಸೊಪ್ಪು ಸೋಸ್ಕೊತ ಕುಂತೀವ್ನಿ. ಮತ್ತೆ ಹೆಂಗಂತ ಅನ್ನಮ್ಮ. ಆಯ್ತು ಅಂತೀನಿ ಅಂತೀನಿ ಬಿಡವ, ಅಂತೀನಿ, ನೀನೇನಲ್ಲಿ ಏನು ಇದು ಮಾಡ್ಕೋಬೇಡ. ಸರಿ ಅಮ್ಮ, ಆಯ್ತು, ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.